ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರೂರ್ನಲ್ಲಿ ನಿಲ್ಲದ ಗುಡ್ಡ ಕುಸಿತ, ಕಾರೊಂದು ಮಣ್ಣಿನಡಿಯಲ್ಲಿ ಸಿಲುಕಿರುವ ಶಂಕೆ, ಭರದಿಂದ ಸಾಗಿರುವ ಮಣ್ಣಿನ ತೆರವು ಕಾರ್ಯಾಚರಣೆ. ಶಿರಸಿ ಕುಮಟಾ ರಸ್ತೆ ಇನ್ನೂ 2 ದಿನ ಸ್ಥಗಿತ, ಪರ್ಯಾಯ ಮಾರ್ಗಕ್ಕೆ ಸೂಚನೆ ನೀಡಿರುವ ಜಿಲ್ಲಾಧಿಕಾರಿಗಳು. ಗಂಗಾವಳಿಗೆ ಬಿದ್ದ ಗುಡ್ಡ ಕುಸಿದ ಮಣ್ಣು, ಹರಿದು ಬಂದ ನೀರಿನಿಂದ ಪೇಚಾಟಕ್ಕೆ ಸಿಲುಕಿದ ನದಿ ಪಾತ್ರದ ಜನರು. ಶಿರಸಿಯಲ್ಲಿ ಕಟ್ಟುನಿಟ್ಟಿನ ಪಾರ್ಕಿಂಗ್ ಜಾರಿ, ಸೂಚನಾ ಫಲಕ ಅಳವಡಿಸುತ್ತಿರುವ ಪೊಲೀಸರು. ಸ್ಕೋಡವೆಸ್ ಮತ್ತು ರೋಟರಿಯಿಂದ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ಮತ್ತು ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ವಿತರಣೆ. ಅನಾಥಾಶ್ರಮದ ವಾರ್ಷಿಕೋತ್ಸವದ ನಿಮಿತ್ತ ಜುಲೈ 18ರಂದು ಮಂತ್ರಮಾಂಗಲ್ಯ ವಿವಾಹ ಮಹೋತ್ಸವ. ಮಳಗಾಂವ್ನಲ್ಲಿ ವಾಸ್ತವ್ಯದ ಮನೆ ಕುಸಿತ, 50,000ಕ್ಕೂ ಹೆಚ್ಚಿನ ಹಾನಿ.
ಗುಡ್ಡ ಕುಸಿತದಲ್ಲಿ ಹತ್ತಾರು ಅಮಾಯಕರನ್ನು ಬಲಿ ತೆಗೆದುಕೊಂಡ ಅಂಕೋಲಾ ತಾಲೂಕಿನ ಶಿರೂರಿನ ಪ್ರದೇಶದಲ್ಲಿ ಬೆಂಚ್ ಕಾರೊಂದು ಮಣ್ಣಿನಡಿಯಲ್ಲಿ ಸಿಲುಕಿರುವ ಬಗ್ಗೆ ಸಂಶಯ ವ್ಯಕ್ತವಾಗಿದೆ. ಇದನ್ನು ಕಾರಿಗೆ ಅಳವಡಿಸಲಾಗಿದ್ದ ಜಿಪಿಎಸ್ ಮೂಲಕ ಪತ್ತೆ ಹಚ್ಚಲಾಗಿದ್ದು, ಕಾರಿಗೆ ಸಂಬಂಧಪಟ್ಟವರು ಸ್ಥಳಕ್ಕೆ ಬಂದಿದ್ದಾರೆಂದು ಹೇಳಲಾಗುತ್ತಿದೆ. ಗುಡ್ಡ ಕುಸಿತದಲ್ಲಿ ಜೀವ ಕಳೆದುಕೊಂಡ ಇರುವರು ಸಿರ್ಸಿಯ ನಗರಸಭೆಯ ಸದಸ್ಯ ನಾಗರಾಜ್ ನಾಯ್ಕ್ ಇವರ ಸಂಬಂಧಿಗಳಾಗಿದ್ದಾರೆ.
हे इथं मी जिथं उभा आहे इथं मशीन आहे. नाही, एक दोन फोटो काढलेत मी, पाठवतो.
गाड़ी बोल रहा था, कहाँ गाड़ी देखा?
गाड़ी नदी में होगा।
नहीं नहीं, अंदर एक गाड़ी है बोल।
अंदर नहीं है, अंदर है तो दिखता था।
ಜುಲೈ 15 ಮತ್ತು 16ರಂದು ಭಾರೀ ಮಳೆಯಿಂದ ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿ ದೇವಿಮನೆ ಮತ್ತು ರಾಗಿ ಹೊಸಳ್ಳಿಯ ಮಧ್ಯೆ ಭೂಕುಸಿತವಾಗಿದ್ದು, ಸಂಚಾರ ವ್ಯವಸ್ಥೆ ಸಂಪೂರ್ಣವಾಗಿ ಬಂದ್ ಆಗಿರುತ್ತದೆ. ರಸ್ತೆಯ ಮೇಲೆ ಬಿದ್ದಿರುವ ಮಣ್ಣು ಮತ್ತು ಮರಗಿಡಗಳನ್ನು ತೆರವುಗೊಳಿಸುವ ಕಾರ್ಯ ಇಂದು ಕೂಡ ಪ್ರಗತಿಯಲ್ಲಿದ್ದು, 18ರವರೆಗೂ ಸಹ ಈ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗುವುದು. ಕಾರಣ ಸಾರ್ವಜನಿಕರು ಈ ಕೆಳಕಂಡ ಪರ್ಯಾಯ ಮಾರ್ಗದ ಮೂಲಕ ಸಂಚಾರವನ್ನು ಕೈಗೊಳ್ಳಬಹುದಾಗಿದೆ. ಸಿರ್ಸಿ ಯಲ್ಲಾಪುರ ಮಾರ್ಗವಾಗಿ ಕುಮಟಾ, ಅಂಕೋಲ, ಕಾರವಾರಕ್ಕೆ ಸಂಚರಿಸುವುದು ಹಾಗೂ ಸಿರ್ಸಿ ಶಿವಳ್ಳಿ ಹೆಗಡೆಕಟ್ಟ ಯಾಣ ಮಾರ್ಗವಾಗಿ ಕುಮಟಾ, ಅಂಕೋಲ, ಕಾರವಾರಕ್ಕೆ ಸಂಚರಿಸುವುದು ಮತ್ತು ಸಿರ್ಸಿಯಿಂದ ಸಿದ್ದಾಪುರ ಮಾರ್ಗವಾಗಿ ಕುಮಟಾ, ಬಾಡಾಳ್ ಮಾರ್ಗವಾಗಿ ಸಂಚರಿಸುವುದು ಎಂದು ತಾಲೂಕಾ ಆಡಳಿತ ತಿಳಿಸಿದೆ.
ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಗುಡ್ಡ ಕುಸಿತದಿಂದ ಹತ್ತಾರು ಜನರನ್ನು ಬಲಿ ತೆಗೆದುಕೊಂಡಿದ್ದ ಮಣ್ಣು ಗಂಗಾವಳಿ ನದಿಗೆ ಬಿದ್ದಿದ್ದರಿಂದ ನೀರು ಉಕ್ಕಿ ಉಳುವರೆ ಗ್ರಾಮಕ್ಕೆ ನುಗ್ಗಿತ್ತು. ಇದರಿಂದ ನದಿ ಪಾತ್ರದ ಮೇಲಿದ್ದ ಐದಾರು ಮನೆಗಳಿಗೆ ನೀರು ನುಗ್ಗಿ ಹಾನಿಯನ್ನುಂಟು ಮಾಡಿದೆ. ಸ್ಕಾಡ್ವೆಸ್ ಸಂಸ್ಥೆ ಸಿರ್ಸಿ, ರೋಟರಿ ಬೆಂಗಳೂರು ಇನ್ನಿತರ ಸಂಘಟನೆಗಳ ಸಹಯೋಗದಲ್ಲಿ ತಾಲೂಕಿನ ಮಾವಿನಕಟ್ಟ ಗ್ರಾಮದಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ಮತ್ತು ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ, ಬ್ಯಾಗ್ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ರೋಟರಿ ಕ್ಲಬ್ ಬೆಂಗಳೂರು ಹೈಗ್ರೌಂಡ್ಸ್ ಅಧ್ಯಕ್ಷರಾದ ಸನತ್ ಕುಮಾರ್ ಅವರು ಉದ್ಘಾಟಿಸಿ ಮಾತನಾಡುತ್ತಾ, ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ವಾಸಿಸುವ ಹಿಂದುಳಿದ ಹಾಗೂ ಬುಡಕಟ್ಟು ಸಮುದಾಯಗಳು ಪೂರ್ಣ ಪ್ರಮಾಣದ ಶಿಕ್ಷಣ ಪಡೆಯುವಲ್ಲಿ ವಿಫಲವಾಗುತ್ತಿರುವುದು ಬೇಸರದ ಸಂಗತಿ ಎಂದರು. ಸ್ಕಾಡ್ವೆಸ್ ನಿರ್ದೇಶಕ ಕೆಎನ್ ಹೊಸ್ಮನಿ ಮಾತನಾಡಿ ಸ್ಕಾಡ್ವೆಸ್ನ ಧ್ಯೇಯೋದ್ದೇಶವನ್ನು ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸ್ಕಾಡ್ವೆಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ವೆಂಕಟೇಶ್ ನಾಯ್ಕ ಅವರು, ಸ್ಕಾಡ್ವೆಸ್ ಸಂಸ್ಥೆಯ ಮಹಿಳಾ ಸಬಲೀಕರಣ, ಆರೋಗ್ಯ, ಕೃಷಿ, ಕೌಶಲ್ಯ ಅಭಿವೃದ್ಧಿ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ ಎಂದರು.
ಮೊದಲ ಉದ್ದೇಶ, ರೋಟರಿ ಸಂಸ್ಥೆ ಒಂದು ಅಂತಾರಾಷ್ಟ್ರೀಯವಾದಂತಹ ಸಾಮಾಜಿಕ ಸೇವಾ ಸಂಸ್ಥೆ. ಅದು ಕಮ್ಯುನಿಟಿ ಸರ್ವಿಸ್ ಅನ್ನ ತನ್ನ ಧ್ಯೇಯವನ್ನಾಗಿ ಇಟ್ಕೊಂಡಿರ್ತಕ್ಕಂಥದ್ದು. ಬಹುಶಃ ಮಕ್ಕಳಿಗೆ ಅದರ ಬಗ್ಗೆ ವಿಶೇಷ ಮಾಹಿತಿ ಇಲ್ಲ, ಆದರೂ ಕೂಡ ಅದು ಮ್ಯಾಜಿಕ್ ಆಫ್ ರೋಟರಿ ಅಂತಕ್ಕಂಥದ್ದು ಈ ವರ್ಷದ ಧ್ಯೇಯವಾಕ್ಯ. ಹಿಂದಿನ ವರ್ಷವೂ ಕೂಡ ನಾವು ಖಂಡಿತವಾಗ್ಲೂ ಕೂಡ "Create hope in the world" ಅನ್ನುವಂಥದ್ದನ್ನು ಕೂಡ ಇಟ್ಕೊಂಡಾಗಿತ್ತು. ಈ ಪುಟ್ಟ ಮಕ್ಕಳಿಗೆ ಅವರ ಶೈಕ್ಷಣಿಕ ಆಸಕ್ತಿಯನ್ನು ಬೆಂಬಲಿಸುವಂತ ಕಾರ್ಯಕ್ರಮವನ್ನು ರೂಪಿಸಿಕೊಂಡ್ರೆ ಅದು ಖಂಡಿತ "Create hope in the world" ಆಗುತ್ತೆ ಅನ್ನುವಂಥದ್ದು ರೋಟರಿಯ ಆಸೆ. ಆ ಹಿನ್ನೆಲೆಯಲ್ಲಿ ಬಹುಶಃ ಆ ಎಲ್ಲ ರೋಟರಿ ಬಂಧುಗಳನ್ನ ಈ ಕಾರ್ಯಕ್ರಮಕ್ಕಾಗಿ ಆಗಮಿಸಿರ್ತಕ್ಕಂಥ ಕಾರಣಕ್ಕಾಗಿ ಮತ್ತೊಮ್ಮೆ ಪ್ರೀತಿಯಿಂದ ಬರಮಾಡಿಕೊಳ್ತಾ, ಈ ಉದ್ದೇಶವನ್ನ ಅವರು ಖಂಡಿತವಾಗ್ಲೂ ಕೂಡ ತಿಳಿದುಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಬಂದು
ಸಿರಸಿಯಲ್ಲಿ ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ಸಮರ ಸಾರಿರುವ ಪೊಲೀಸ್ ಇಲಾಖೆಯವರು ಸಂಚಾರ ದಟ್ಟಣೆ ಪ್ರದೇಶಗಳಲ್ಲಿ ಮಳೆಯನ್ನು ಲೆಕ್ಕಿಸದೆ ಸೂಚನಾ ಫಲಕ ಅಳವಡಿಸುತ್ತಿದ್ದಾರೆ. ಇದರ ನಡುವೆಯೂ ಸಾರ್ವಜನಿಕರು ಸಂಚಾರ ನಿಯಮ ಪಾಲಿಸದಿದ್ದರೆ ವಾಹನ ಸವಾರರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲು ಮುಂದಾಗಿರುವ ಪೊಲೀಸರು ಅಗತ್ಯಬಿದ್ದರೆ ವಾಹನ ಟೋಯಿಂಗ್ ಮಾಡಲು ಚಿಂತನೆ ನಡೆಸುತ್ತಿದ್ದಾರೆ.
ಅನಾಥರು ಹಾಗೂ ನಿರ್ಗತಿಕರ ಪಾಲಿಗೆ ಆಶ್ರಯ ತಾಣವಾದ ಸಿದ್ದಾಪುರ ತಾಲೂಕಿನ ಮುಗದೂರಿನ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ ವಾರ್ಷಿಕೋತ್ಸವ ಹಾಗೂ ಮಂತ್ರಮಾಂಗಲ್ಯ ವಿವಾಹ ಮಹೋತ್ಸವ ಜುಲೈ 18ರಂದು ಜರುಗಲಿದೆ. ಈ ಕುರಿತು ಆಶ್ರಮದ ಮುಖ್ಯಸ್ಥ ನಾಗರಾಜ್ ನಾಯ್ಕ್ ಮಂಗಳವಾರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿ, ಕಳೆದ 10 ವರ್ಷಗಳಿಂದ ಅನಾಥಾಶ್ರಮ ನಡೆಸುತ್ತಿದ್ದು, ಅನಾಥ ಸ್ಥಿತಿಯಲ್ಲಿರುವವರು, ವೃದ್ಧರು, ಅನಾರೋಗ್ಯ ಪೀಡಿತರು ಹಾಗೂ ಅಸಹಾಯಕರ ಸೇವೆ ಮಾಡುತ್ತಿದ್ದೇವೆ. ಪ್ರತಿ ವರ್ಷದಂತೆ ಜುಲೈ 18ರಂದು ಮಧ್ಯಾಹ್ನ 12 ಗಂಟೆಗೆ ಆಶ್ರಮದ ವಾರ್ಷಿಕೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಅನಾಥ ಸ್ಥಿತಿಯಲ್ಲಿ ಅನಾರೋಗ್ಯ ಪೀಡಿತರಾಗಿ ನಮ್ಮ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದ ಹೊನ್ನಾವರದ ದಿವ್ಯ ಹಾಗೂ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಈರಣ್ಣ ಗುಣಮುಖರಾಗಿದ್ದು, ಕೆಲವು ತಿಂಗಳಿನಿಂದ ಒಬ್ಬರನ್ನೊಬ್ಬರು ಪ್ರೀತಿಸಿರುವ ವಿಷಯ ಗಮನಕ್ಕೆ ಬಂದಿದ್ದು, ಇಬ್ಬರಿಗೂ ಕುವೆಂಪು ಆಶಯದಂತೆ ಮಂತ್ರಮಾಂಗಲ್ಯ ಏರ್ಪಡಿಸಲಾಗಿದೆ. ತಾಲೂಕಿನ ಜನತೆ ಈ ಸರಳ ಸಮಾರಂಭಕ್ಕೆ ಆಗಮಿಸಿ ಆಶೀರ್ವದಿಸುವಂತೆ ನಾಗರಾಜ್ ನಾಯ್ಕ್ ಕೋರಿದ್ದಾರೆ. ಈ ವೇಳೆ ಆಶ್ರಮದ ಮೇಲ್ವಿಚಾರಕಿ ಮಮತಾ ನಾಯ್ಕ್ ಹಾಜರಿದ್ದರು. ಸಿರ್ಸಿ ತಾಲೂಕಿನ ಬಿಸಲ್ಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಳಲ್ಗಾಂವದಲ್ಲಿ ಸುರಿಯುತ್ತಿರುವ ಭಾರೀ ಮಳೆಗೆ ಲಕ್ಷ್ಮೀ ಪುಟ್ಟಪ್ಪ ಶೇಖ್ ಅವರ ವಾಸ್ತವ್ಯದ ಮನೆ ಗೋಡೆ ಬಿದ್ದು ಸುಮಾರು 50,000 ರೂಪಾಯಿ ಹಾನಿಯಾಗಿದೆ. ಸ್ಥಳಕ್ಕೆ ಗ್ರಾಮ ಪಂಚಾಯತ್ನ ಪಿಡಿಒ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇದು ನೀರಷ್ಟು ಒಳಗೆ. ಕಾಣ್ಪಡಿದ್ರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.